ಮತ್ತೆ ಇದು ನೀವು ನೋಡ್ತಿರ್ಬೋದು, ಐನೂರು ರೂಪಾಯಿ ಐತೆ. ಸೊ ಏನ್ ಕಾಪಿ ಇಕ್ಕಿರೋದಂದ್ರೆ ಇದನ್ನ ಯಾರು ಗೆಲ್ತಾರೋ ಅವ್ರಿಗೆ ಗೈಸ್ ಇದು ಐನೂರು ರೂಪಾಯಿ. ಗೈಸ್ ಇನ್ ನಲ್ವತ್ತು ಸೆಕೆಂಡ್ ಐತೆ. ಜಮಾ ಜಮಾ ಏನ್ ಏನ್ ಫೋಟೋ ಪೋಸ್ ಕೊಡ್ತಿದ್ದಿ ಜಮಾ?
ಏ ಹೋಗಲೇ ಅಡ್ಕಸ್ವಿ.
ಸೊ ಗೈಸ್ ಎಲ್ಲರಿಗೂ ಸ್ವಾಗತ ನನ್ನ ಮತ್ತೊಂದು ವಿಡಿಯೋಗೆ. ಏನಪ್ಪಾ ಅಂದ್ರೆ ಈ ವಿಡಿಯೋದಲ್ಲಿ ಡೈಲಿ ರೊಟೀನ್ ಏನಿರುತ್ತೆ ಅದು ಮಾಡ್ಕೊಂಡು ಹೋಗ್ತಿರ್ತೀನಿ. ಅದ್ರ ಜೊತೆಗೆ ಒಂದು ಫನ್ ಆಗಿ ಒಂದು ಒಂದು ಚಾಲೆಂಜ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋನ ಫುಲ್ ನೋಡಿ ಗೊತ್ತಾಗುತ್ತೆ. ಸೊ ಗೈಸ್ ಏಷ್ಯನ್ ಪೈಂಟ್ ಹಾಕೊಂತಿರೋದು ನೋಡಿ ಗೈಸ್, ಹೆಂಗ್ ಹಾಕಂತವಳೆ ಎತ್ಗಡೆಗೆ ತೋರ್ಸು ನೋಡಿ ಗೈಸ್. ಏಷ್ಯನ್ ಪೈಂಟ್ ಅದಲ್ಲ, ಬಣ್ಣ ಬಣ್ಣ ಬಳ್ಕಂತವಳೆ ಗೈಸ್, ಬಣ್ಣ ಬಳ್ಕಂತವಳೆ. ಅದು ಏಷ್ಯನ್ ಪೈಂಟ್, ವೈಟ್ ಪೈಂಟ್ ಅದು ಗೋಡೆಗೆ ಬಳಿತಾರಲ್ಲ ಆ ಪೈಂಟ್ ಅದು. ಹೋಯ್ತಾ ಅಲ್ಲೇ? ಹಾಯ್ ಮಾಡು ಅಲ್ಲಿ, ಹಾಯ್ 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 ಮಾಡವ. ಹಾ ಹಾಯ್ ಮಾಡು, ಇಲ್ಲಿ ಇಲ್ಲಿ ಇದ್ರಲ್ಲ ಹಾಯ್ ಮಾಡು, ಹಾಯ್ ಮಾಡವ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
So guys ಬೆಳಗ್ಗೆಯಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಕೆಲಸ ಇತ್ತು. ಒಂದು ಚಾಲೆಂಜ್ ಅಂತ ಹೇಳಿದ್ನಲ್ಲ, ಆ ಚಾಲೆಂಜ್ ಇವಾಗ ಮಾಡ್ತೀವಿ. ಏನಪ್ಪ ಚಾಲೆಂಜ್ ಅಂದ್ರೆ ಫುಡ್ ಚಾಲೆಂಜ್ ಮಾಡ್ತಾ ಇದೀವಿ. ಯಾರಪ್ಪ ಅಂದ್ರೆ ನಾನು ನನ್ನ ತಂಗಿ ಸೇರ್ಕೊಂಡು ಇಬ್ರು ಮಾಡ್ತಾ ಇದೀವಿ.
ನೀರೇನ ಕೂಡ ಖಾರ ಪುಡಿ ಹಾಕು.
ಗೈಸ್ ಇಲ್ಲಿ ಚಿಕನ್ ಫ್ರೈ ರೆಡಿ ಆಗ್ತೈತೆ, ಬಟ್ ಇದೆಲ್ಲ ಚಾಲೆಂಜ್ ಮಾಡ್ತಿರೋದು. ಈ ಚಾಲೆಂಜ್ ಮಾಡ್ಬೋದಿತ್ತು, ಬಟ್ ಅವಳು ಚಿಕನ್ ಅಷ್ಟೊಂದು ತಿನ್ನಲ್ಲ. ಜಯಮ್ಮ ಕೂಕು ಕೇಳಿಸ್ತಿಲ್ವಾ? ಮತ್ ಕೊಡಮ್ಮ ಇಲ್ಲಿ, ಮಾಮ ಕೇಳ್ತೈತೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಜಯಮ್ಮ ನೋಡಿ ಗೈಸ್, ರೆಸ್ಪೆಕ್ಟ್ ಇಲ್ಲ, ಫುಲ್ ಅನ್ರೆಸ್ಪೆಕ್ಟ್ ನಮ್ ಜಯಮ್ಮಂದು. ಆಟಿಟ್ಯೂಡ್ ಮೇಂಟೈನ್ ಮಾಡ್ತಿದ್ದೆ ನಮ್ ಜಮ.
ಯಾಕೆ?
ಜಮ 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 ಏನ್ ಏನ್ ಫೋಟೋ ಪೋಸ್ ಕೊಡ್ತಿದ್ದಿ ಜಮ?
ಏ ಹೋಗಲೇ ಅಡ್ಕಸ್ವಿ.
ಸೊ ಗೈಸ್ ನಮ್ ಮುಂದೆ ಇವಾಗ ಮ್ಯಾಗಿ ಇದೆ. ಇವಾಗ ಗೊತ್ತಾಗಿರುತ್ತೆ ಏನಪ್ಪ ಫುಡ್ ಚಾಲೆಂಜ್ ಅಂದ್ರೆ. ಆಕ್ಚುಲಿ ನಾನು ಮ್ಯಾಗಿ ತಿನ್ನಲ್ಲ, ಬಟ್ ಇವಳು ತಿಂತಾಳೆ. ಅವಲೇ ಕ್ಯಾಮ್ರಾ ಫಿಕ್ಸ್ ಮಾಡೋಕ್ಕೋಸ್ಕರ ಇದು ಮಾಡಕ್ ಹೋಗಿ ಯಾರೇ ಹೋಗ್ಬಿಡೈತೆ ಗೈಸ್. ಅಲ್ಲೇ ಲೈಟ್ ಆಗಿ ತಿನ್ನಕ್ಕಾಗುತ್ತೆ ಹಂಗೆ ಗೊತ್ತಿಲ್ಲ, ಇನ್ನ ಬಿಸಿ ಐತೆ. ಮತ್ತೆ ಇದು ನೀವು ನೋಡ್ತಿರ್ಬೋದು, ಐನೂರು ರೂಪಾಯಿ ಐತೆ. ಸೊ ಏನ್ ಕಾಪಿ ಇಕ್ಕಿರೋದಂದ್ರೆ ಇದನ್ನ ಯಾರು ಗೆಲ್ತಾರೋ ಅವ್ರಿಗೆ ಗೈಸ್ ಇದು ಐನೂರು ರೂಪಾಯಿ. ಮೇ ಬಿ ನಾನೇ ಗೆಲ್ತೀನಿ ಅನ್ಸ್ತೈತೆ ಯಾಕೋ, ಯಾಕೆಂದ್ರೆ ನಾನು ತಿನ್ಬಿಡ್ತೀನಿ. ಬಟ್ ಆದ್ರೂ ನನಗೆ ಮ್ಯಾಗಿ ಇಷ್ಟ ಆಗಲ್ಲ ಅಷ್ಟೊಂದು. ಅದ್ ಇಷ್ಟ ಆಗಲ್ಲ ಅಂತ ನೀವು ಅದನ್ನ ಚೂಸ್ ಮಾಡ್ಕೊಂಡು ಮ್ಯಾಗಿ ಚಾಲೆಂಜ್ ಮಾಡೋಣ ಅಂತ ಹೇಳಿರೋದು. ಹ್ಞೂ ಅಂದ್ರೆ ಏನು ಅಂತ
有人。
ಹೇಳಲ್ಲಿ.
ಏನಿಲ್ಲ ಕಣೋ.
ತಿಂತ್ಯಾ? ಹೆಂಗೆ ಗೆಲ್ತೀಯಾ?
ಟ್ರೈ ಮಾಡ್ತೀನಿ.
ಮ್ಯಾಗಿ ಆರೋಕ್ಕಿಂತ ಮುಂಚೆ ತಿನ್ಬಿಡ್ತೀನಿ ನೋಡ. ಅವ್ಳು ಆರಿಸ್ಕೊಂಡು ಆರ್ಸ್ಕೊಂಡಿರೋದು ಹೆಂಗೆ ಗೊತ್ತಾ ಗೈಸ್? ಬಿಸಿದ್ರೆ ಬೇಗ ಬೇಗ ತಿನ್ನಕ್ಕಾಗಲ್ಲ ಅಂತ ಆಲೆ ನೋಡಿ ಹಿಂಗೆಲ್ಲ ಮಾಡಿಕೊಂಡವಳೆ. ಕರೆಕ್ಟ್ ಇಕ್ಕೋದು ಓದಿ. ಇವಾಗ ಚಾಲೆಂಜ್ ಸ್ಟಾರ್ಟ್ ಆಗುತ್ತೆ. ಈ ಚಾಲೆಂಜ್ ಬಂದು ಮೂರ್ ನಿಮಿಷದ ಚಾಲೆಂಜ್ ಗೈಸ್. ಮೂರ್ ನಿಮಿಷ ಕರೆಕ್ಟ್ ಆಗಿ ಇಲ್ಲೇ ಟೈಮ್ ಇಕ್ತೀವಿ. ಇವಾಗ ಯಾರು ಮೂರ್ ನಿಮಿಷದ ಒಳಗಡೆ ತಿಂದು ಎಷ್ಟು ತಿಂತಾರೋ ತಿಂದು ಫುಲ್ ಮುಗಿಸಿದ್ರೆ ಅವ್ರು ವಿನ್ ಗೈಸ್ ಇದನ್ನ. ಸೊ ಗೈಸ್, ಇವಾಗ ಟೈಮ್ ಇಕ್ತಾ ಇದೀವಿ. ಆ, ನೋಡ್ಕೊಂಬಿಡ್ರಿ, ಜೀರೋ ಜೀರೋ ಐತೆ. ಇವಾಗ ಸ್ಟಾರ್ಟ್ ಅಂತೀನಿ ಇಕ್ಕಿ. ಆ ಕರೆಕ್ಟ್ ಆಗಿ ಮೂರ್ ನಿಮಿಷಕ್ಕೆ ನಾನೇ ನೋಡ್ಕೊಂಡು ಆಫ್ ಮಾಡ್ತೀನಿ. Ready, one two three start.
ಆಗ್ಬಿಟ್ಟಿದೆ.
Guys, late ಆಗಿ ಆರೋಗಿದೆ. ಗೈಸ್, ಮೂರ್ ನಿಮಿಷ ಬೇಕಾಗಿಲ್ಲ ಅನ್ಸುತ್ತೆ.
ಮಾತಾಡೋಣ.
ಐನೂರು ರೂಪಾಯಿ ಮಾತಾಡ್ತೈತಲ್ಲ ಇದ್ರಿ. ಗೈಸ್, ಯಾಕೋ ಬರ್ತಾನಿಲ್ಲ ಗೈಸ್. ಆರೋಗ್ಯ ಬಿಡ ಸ್ವಲ್ಪ. ಗೈಸ್, ಒಂದೂವರೆ ನಿಮಿಷ ಇದೆ.
ನೀನ ವಿನ್ನರ್ ಬಿಡ.
ಹಂಗೆಲ್ಲ ಸೋಲ್ ಒಪ್ಕೊಂಬರ್ದು ಕಣೆ. ಗೈಸ್, ನಂಗೆ ಮ್ಯಾಗಿ ತಿನ್ನಕ್ ಆಗಲ್ಲ ಗೈಸ್, ಒಂಥರ ಆಗುತ್ತೆ.
ಮಗ ತಿಳ್ದಂಗತೈತೆ.
ಹ್ಮ್
ಮಗ ತಿಳ್ದಂಗತೈತೆ. ಬಿಡಲ್ಲ ಕಣ. ಇನ್ನೊಂದ್ ಆರು ನಿಮಿಷ ಆಯ್ತು ಕಣ.
ಗೈಸ್, ಇನ್ ನಲ್ವತ್ತು ಸೆಕೆಂಡ್ ಐತೆ. ಗೈಸ್, ನಂಗೆಲ್ಲ ಭಯ ಆಗುತ್ತಲ್ಲ ಗೈಸ್. ಇನ್ನು ಹದಿನೈದು ಸೆಕೆಂಡ್ ಇದೆ
ನೀರು ಕಬೇಕಾಯ್ತು ನಾವು.
ಗೈಸ್. ಆಲ್ಮೋಸ್ಟ್ ನಾವು ತಿಂದು ತಿಂದ್ಬಿಡು, ಬಾಯಿಗೆ ತಿಂದ್ಬಿಡು.
ನಾ ಇಲ್ಲ, ತಟ್ಟೆ ಗೊತ್ತ.
ಅಗಿ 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 ಬಾಯಿಗೆ ಅಗಿ.
ನಾನೇನ ತಟ್ಟೆಗಿಲ್ಲ, ಬಾಯಿಲ್ಲ.
ಗೈಸ್, ಆಕ್ಚುಲಿ ಮೂರು ಇಪ್ಪತ್ತೆರಡು ಆಗಿದೆ ಗೈಸ್. ನಾವು ಇಟ್ಕೊಂಡಿದ್ದು ಮೂರು ನಿಮಿಷಕ್ಕೆ ಯಾರು ತಿಂದು ಮುಗಿಸ್ತಾರೋ ಅವರು ವಿನ್ನರ್ ಅಂತ. ಬಟ್ ಏನ ಹ್ಮ್
ಬಟ್ ನೀನು ಮುಗಿಸಿಲ್ವಲ್ಲ, ನೀನು ಮುಗಿಸಿಲ್ವಲ್ಲ.
ನಾನು ಮುಗಿಸಿಲ್ಲ, ಬಟ್ ಇಬ್ರು ಗೆದ್ದಿಲ್ವಲ್ಲ.
ಹ್ಮ್ ಬೇಡ ಬಿಡು, ಇನ್ನ ಅರ್ಧ ಇನ್ನ ಅರ್ಧ ನಿಮಿಷ ಜಾಸ್ತಿ ಇದೆ ಅರ್ಧ.
ಹಂಗಾಗಲ್ಲ. ನಾವೇನ್ ಹೇಳಿದ್ದು, ರೂಲ್ಸ್ ಏನು, ಆಟ ರೂಲ್ಸ್ ಏನು ಗೈಸ್? ಇವಳು ಗೆದ್ಲು ಗೈಸ್. ಅಂದ್ರೆ ಫ್ರಾಕ್ಷನ್ ಆಫ್ ಸೆಕೆಂಡ್ ಆಗಿ ನಮ್ಮ ಬಾಯಾಗಿರೋ ತಿಂಬಿಡು, ಬಾಯಾಗಿರೋದು ಅದು ಅಷ್ಟೇ ಗೈಸ್. ನಾನು ಆಕ್ಚುಲಿ ಬೇರೆ ಫುಡ್ ಆಗಿದ್ರೆ ಪಕ್ಕ ನಾನೇ ವಿನ್ ಆಗ್ತಿದ್ದೆ. ಆಕ್ಚುಲಿ ಬೇಕು ಬೇಕು ಅಂತಾರೆ ಮ್ಯಾಗಿ ಇಕ್ಕಿರೋದು ಅವಳು, ನನಗೆ ಗೊತ್ತು.
ಇವಾಗ ಏನು ಎಲ್ಲ ಎಲ್ಲಿಲ್ವೋ?
ಗೆದ್ದೆ.
ಹ್ಮ್ ಹಂಗೆ
ಸೊ ಗೈಸ್, ಮೂರು ಇಪ್ಪತ್ತೆರಡಕ್ಕೆ ಮ್ಯಾ ಆಟ ಇದು ತಿಂದಿರೋ ಮುಗ್ದೈತೆ. ಬಟ್ ಏನಪ್ಪಾ ಅಂದ್ರೆ ಆಕ್ಚುಲಿ ವಿನ್ ಅಲ್ಲಿ ಇವಳು. ಸೊ ಐನೂರು ರೂಪಾಯಿ ಇವಳಿಗೆ ಕೊಡ್ಬೇಕಾ ಬೇಡವಾ ಗೈಸ್? ನೀವೇ ಕಮೆಂಟ್ ಮಾಡ್ರಿ, ಐನೂರು ರೂಪಾಯಿ ಕೊಡ್ಬೇಕಾ?
ಕಮೆಂಟ್ ಮಾಡಿ.
ಆಕ್ಚುಲಿ ನಾವು ರೂಲ್ಸ್ ಇದ್ದಿದ್ ಮೂರ್ ನಿಮಿಷಕ್ಕೆ ಯಾರು ಫಸ್ಟ್ ತಿಂದ್ ಮುಗಿಸ್ತಾರೋ ಅವ್ರಿಗೆ ಐನೂರು ರೂಪಾಯಿ ಕೊಡ್ಬೇಕು.
ಹ್ಮ್
ಬಟ್ ಮೂರು ಇಪ್ಪತ್ತೆರಡು ಆಗೈತೆ. ಅಕಸ್ಮಾತ್ ನಾನು ಐನೂರು ರೂಪಾಯಿ ಕೊಟ್ರೆ ಏನ್ ಮಾಡ್ತೀಯ? ಐನೂರು ರೂಪಾಯಿ
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ. ಒಳ್ಳೆ.
ಏನ್ ದಾದಿ?
ನೀ ಏನೋ ಒಳ್ಳೆ ಖರ್ಚು ಯೂಸ್ ಮಾಡ್ತೀನಿ, ಒಳ್ಳೆ ಇದಕ್ಕೆ
ನೋಡಿ ಗೈಸ್, ಒಳ್ಳೆ ಖರ್ಚಿಗೆ ಒಳ್ಳೆ ಖರ್ಚಿಗ
ತೋ ಒಳ್ಳೆ ಇದಕ್ಕೆ.
ಗೈಸ್ ಫೈನಲಿ ವಿನ್ ಆಗೋಳೆ. ಬಟ್ ನಾವು ಮೂರು ನಿಮಿಷಕ್ಕೆ ಅಂತ ಆಗಿದ್ರಲ್ಲ ಸ್ವಲ್ಪ ಡಿಲೇ ಆಯ್ತು. ತಲೆ ಬೇರೆ ನೋಯ್ತೈತೆ ಗೈಸ್, ಇದು ಯಾವ್ದೋ ತಿನ್ನಕ್ ಹೋಗಿ. ಆಕ್ಚುಲಿ ನಾನು ಮ್ಯಾಗಿನ ಇಷ್ಟಪಡೋದೇ ಇಲ್ಲ.
ಅದಕ್ಕೆ ಹೇಳೋದು ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅನ್ನೋದು.
ಬೇರೆ ಫುಡ್ ಕೆಲಸ ನೋಡೋಣ ಹಂಗಾರೆ.
ಆಯ್ತು, ನೋಡೋಣ ಚಾಲೆಂಜು.
ಆಯ್ತು, ಇನ್ನೊಂದ್ ಗೈಸ್ ಇನ್ನೊಂದ್ ಚಾಲೆಂಜ್ ಬರುತ್ತೆ.
ಆಯ್ತು
ಯಾವ ಫುಡ್ ಹೇಳು? ಆಯ್ತು, ನೀನ್ ಹೇಳಿದ ಫುಡ್ ಬೇರೆ ಬೇರೆ ಫುಡ್, ನಾನು ಹೇಳಿದ ಫುಡ್ ಗೆಲ್ಸ್ತಿ.
ಹ್ಞೂ ಆಯ್ತು, ಯಾವ್ದಾದ್ರು ಹೇಳು.
ಯಾವ ಫುಡ್? ಹ್ಮ್ ಬಿರಿಯಾನಿ ತಿಂದಿ?
ಹಾಂ ಆಯಿತು ಆಯಿತು ಆಯಿತು.
ಹಾ, ಚಿಕನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ನೋಡಿ ಗೈಸ್, ಸತ್ಯನಲ್ಲ ಪಕ್ಕಾ ಸೊ ಗೈಸ್ ಇವಳು ಸೋಲ್ತಾಳೆ.
ಮಟನ್ ಬಿರಿಯಾನಿ
ಬೇರೆ ಫುಡ್ ಆದ್ರೆ ಪಕ್ಕಾ ಸೋಲ್ತಾಳೆ. ನನ್ಗೆ ಒಳ್ಳೆ ಟಫ್ ಕಾಂಪಿಟೇಟರ್ ಬೇಕು.
ಆಯಿತು. ಹಾಂ ಆಯಿತು ಆಯಿತು, ಮಟನ್ ಬಿರಿಯಾನಿ ಇಕ್ಕು.
ಮ್ಯಾಗಿ ಆಗಿ ಏ ಮ್ಯಾಗಿ ಆಗಿರೋದ್ರಿಂದ ನಾನು ತಿನ್ನಕ್ಕಾಗಿಲ್ಲ ಅಷ್ಟೇ, ನನಗೆ ತಿನ್ನಕ್ಕಾಗಲ್ಲ.
ಹಾಂ ಹಾಂ
ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಮರಿದೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ತರ ಚಾಲೆಂಜಸ್ ಇನ್ನ ಮಾಡೋಣ, ಬಟ್ ಎಲ್ಲ ಚಾಲೆಂಜಸ್ ಅಲ್ಲೂ ನಾನೇ ಹೇಳ್ತೀನಿ ಅಂತ ಅನ್ಕೊಂಡಿದ್ದೀನಿ. ಆಕ್ಚುಲಿ ಆಕ್ಚುಲಿ ನಾನು ಸೋಲ್ಸೋದಲ್ಲ, ಇವಳಿಗೆಲ್ಲ ಕಷ್ಟ.
ಹ್ಞೂ ಆಯಿತು.
ಹ್ಮ್ ಏನಾಯ್ತು?
ಏನಿಲ್ಲ ಕಣೋ, ನೆಕ್ಸ್ಟು ಫುಡ್ ಚಾಲೆಂಜ್ ಮಾಡೋಣ, ಅವಾಗ ಯಾರು ಗೆಲ್ತಾರೆ ಅಂತ ನೋಡೋಣ.
ಹಾ ಓಕೆ ಗೈಸ್, ನೋಡೋಣ ಅವಾಗ ಯಾರು ಗೆಲ್ತಾರೆ ಅಂತ.
ಹಾಂ, ನಾನಾ ನೀನಂತ ನೋಡೇ ಬಿಡೋಣ.
ಹ್ಮ್ ನೋಡೋಣ. ಏನೋ ಹೇಳ್ದ?
ಏನಿಲ್ಲ, ಖುಷಿ ಆಯ್ತು ಹೋಗಿದ್ದಿದ್ಕೆ.
ಹಾ, ಐನೂರು ರೂಪಾಯಿ ಸಿಕ್ಕಿಲ್ವಲ್ಲ ಗೈಸ್?
ಬಟ್
ಕಮೆಂಟ್ ಕಮೆಂಟ್ ಮಾಡಿ ಗೈಸ್, ಐನೂರು ರೂಪಾಯಿ ಕೊಡ್ಬೇಕಾ ಬೇಡ ಅಂತ. ನಾವು ರೂಲ್ಸ್ ಪ್ರಕಾರ ಏನಿದು, ಮೂರು ನಿಮಿಷಕ್ಕೆ ಆ, ಆಟ ಯಾರು ಗೆಲ್ತಾರೋ ಅವ್ರಿಗೆ ಐನೂರು ರೂಪಾಯಿ ಕೊಡ್ಬೇಕು ಅಂತ ಹೇಳಿದ್ರು.
ಸಿಕ್ಕಾಯ್ತು ಬಿಟ್ಟಾಯ್ತು ಸೆಕೆಂಡ್ರಿ, ಬಟ್ ಗೆದ್ದಿದ್ದೀನಲ್ಲ, ನೀನು ಸೋಲ್ಸಿದ್ದೀನಲ್ಲ, ಅದು ಖುಷಿ.
ಓ ಹಂಗೆ.
ಮಕ್ಕಳೇ ಸ್ಟ್ರಾಂಗ್ ಗುರು.